Hello everyone, Puneeth ಕ್ರಿಯೇಷನ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಈ ಥರ ಸಿಲಿಂಡರ್ ಶೇಪ್ ಬೀಡ್ಸ್ ಯೂಸ್ ಮಾಡಿಬಿಟ್ಟು baby kuchu ಯಾವ ಥರ ಹಾಕ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಬೇಬಿ ಕುಚ್ಚಿಗೆ ಈ ಬೀಡ್ಸ್ನ ಯಾವ ಥರ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಬೀಡ್ಸ್ ಬೇಕಾಗುತ್ತೆ ಇದಕ್ಕೆ. ಹಾಗೆ ನಾಟ್ ಹಾಕೊಳ್ಳೋಕ್ಕೆ ಜೆರಿ ಥ್ರೆಡ್ ಬೇಕಾಗುತ್ತೆ. ಹಾಗೆ ಕಟ್ ಮಾಡ್ಕೊಳ್ಳೋಕ್ಕೆ ಸೀಸರ್ ಕೂಡ ಬೇಕಾಗುತ್ತೆ. ನಾಟ್ ಹಾಕೊಳ್ಳೋಕ್ಕೆ ಎಮ್ಮಿಂಗ್ ನೀಡಲ್ ಬೇಕಾಗುತ್ತೆ. ಎಮ್ಮಿಂಗ್ ನೀಡಲ್ಗೆ ನಾನು ಎರಡೆಳೆ ಜರಿ ಥ್ರೆಡ್ಡ ಹಾಕಿಟ್ಕೊಂಡಿದ್ದೀನಿ ನಾಟ್ ಹಾಕೊಳ್ಳೋಕ್ಕೆ. ಹಾಗೆ ಬಿಗ್ ಹೋಲಿರೋ ನೀಡಲ್ ಬೇಕಾಗುತ್ತೆ. ನಾನು ಈ ಬಿಗ್ ಹೋಲಿರೋ ನೀಡಲ್ಗೆ 70 ದಾರನ ಹಾಕ್ಕೊಂಡಿದ್ದೀನಿ ಸುತ್ತಕೊಂಡು. 70 ಈ ನೀಡಲ್ಗೆ ಹಾಕಿದರೆ 140 ಆಗುತ್ತೆ. ಹಾಗೆ ಕುಚ್ಚು ಹಾಕಿದರೆ 280 ಆಗುತ್ತೆ. ಒಂದು ಕುಚ್ಚು 280 ಥ್ರೆಡ್ಸ್ ಇರುತ್ತೆ. ಹಾಗೆ ಇದನ್ನು ಐರನ್ ಮಾಡ್ಕೊಂಡಿದ್ದೀನಿ ನಾನು. ಈ ಥ್ರೆಡ್ನ ಐರನ್ ಮಾಡ್ಕೊಳ್ಳೋದ್ರಿಂದ ಕುಚ್ಚು ನೀಟಾಗಿ ಬರುತ್ತೆ. ನೀವು ಬಿಗ್ನರ್ಸ್ ಆಗಿದ್ದರೆ ಫಸ್ಟು ಸಾರಿ ಫುಲ್ಲು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನಾನು ಮಾರ್ಕ್ ಮಾಡ್ಕೊಳ್ಳಲ್ಲ, ಯಾವಾಗಲೂ ಈ ಥರ ಫಿಂಗರ್ ಗ್ಯಾಪ್ ಬಿಟ್ಬಿಟ್ಟು ಹಾಕ್ಕೊಂಡು ಹೋಗ್ತೀನಿ. ಬಟ್ ಇವಾಗ ತೋರ್ಸೋಕ್ಕೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ಥರ ಒನ್ ಫಿಂಗರ್ ಗ್ಯಾಪ್ ಬಿಟ್ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಇದು ನಿಮಗೆ ಹತ್ತಿರ ಅನಿಸುತ್ತೆ ಅಂದರೆ 1 ಇಂಚ್ ಕೂಡ ಗ್ಯಾಪ್ ಬಿಟ್ಬಿಟ್ಟು ನೀವು ಹಾಕ್ಕೋಬೋದು. ಟೇಪ್ ತೊಗೊಂಡು 1 ಇಂಚ್ಗೊಂದು ಮಾರ್ಕ್ ಮಾಡಿಕೊಂಡು ಹಾಕ್ಕೊಂಡು ಹೋಗಬೇಕು. ನೋಡಿ, ಈ ಥರ ಒನ್ ಫಿಂಗರ್ ಗ್ಯಾಪ್ ಬಿಟ್ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಇದ್ರ ಮೇಲೆ ಇವಾಗ ಕುಚ್ಚು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಈ ಥರ ಹಿಡ್ಕೊಂಡು ಈ ಥರ ಮೇಲೆಯಿಂದ ಕುಚ್ಚನ್ನ ತಗೋಬೇಕು. ಕುಚ್ಚು ಸೈಜು ನಿಮಗೆ ನೋಡ್ಕೋಬೇಕು. ತುಂಬ ಶಾರ್ಟ್ ಆಗಬೇಕಿತ್ತು, ಚಿಕ್ಕದಾಗಿ ಬೇಕಿತ್ತು ಅಂದರೆ ಚಿಕ್ಕದಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ. ಇಷ್ಟುದ್ದ ಬಿಟ್ಕೊಂಡು ಈ ಥರ ಹಿಡ್ಕೊಂಡು ಎಮ್ಮಿಂಗ್ ನೀಡಲ್ನ ಈ ಥರ ಮುಂದೆ ಪಾಸ್ ಮಾಡ್ಕೋಬೇಕು. ಈ ಥರ ಪಾಸ್ ಮಾಡಿಕೊಂಡು ಈ ಜೆರಿ ಥ್ರೆಡ್ನು ಸಿಲ್ಕ್ ಥ್ರೆಡ್ ಜೊತೆ ಸೇರಿಸಿ ಈ ಥರ ಹಿಡ್ಕೋಬೇಕು. ಹಿಡ್ಕೊಂಡು ಈ ಥರ ಬ್ಯಾಕ್ ಸೈಡಿಂದ ನೀಡಲ್ ತಗೊಂಡು ಈ ಥರ ಲಾಕ್ ಮಾಡ್ಕೋಬೇಕು ಟೈಟಾಗಿ. ಈ ಥರ 2 ಟೈಮ್ಸು ಲಾಕ್ ಮಾಡ್ಕೊಂಡ್ಮೇಲೆ ಇವಾಗ ಒಂದು ಬೀಡ್ಸ್ನ ಹಾಕೋಬೇಕು. ನೋಡಿ, ಈ ಥರ ಬೀಡ್ಸ್ ಹಾಕ್ಕೊಂಡು ಈ ಥರ ಹಿಡ್ಕೋಬೇಕು.
ಈ ಥರ ಬ್ಯಾಕ್ ಸೈಡಿಂದ ನೀಡಲ್ ತಗೊಂಡು ಈ ನೀಡಲ್ ಬೀಡ್ಸ್ ಒಳಗಡೆ ಈಗ ತಗೊಂಡು ಮತ್ತೆ ಒಂದು ಸರಿ ಈ ಥರ ತಗೋಬೇಕು. ನೆಕ್ಸ್ಟ್ ಇವಾಗ ಫಸ್ಟ್ ಏನು ನಾಟ್ ಹಾಕಿದ್ವಲ್ವಾ, ಅದೇ ಥರ ಈ ಬೀಡ್ಸ್ ಕೆಳಗಡೆ ಈ ಥರ ಟೈಟಾಗಿ ಲಾಕ್ ಹಾಕ್ಕೋಬೇಕು, ನಾಟ್ ಹಾಕ್ಕೋಬೇಕು. ಇನ್ನೂ ಒಂದ್ಸರಿ ಈ ಥರ ನಾಟ್ ಹಾಕ್ಕೊಂಡ್ರೆ ಬೀಡ್ಸು ಎಲ್ಲೂ ಮೂವ್ ಆಗಲ್ಲ, ಟೈಟಾಗಿ ಕುತ್ಕೊಳ್ಳುತ್ತೆ. ಇವಾಗ ಬ್ಯಾಕ್ ಸೈಡಿಂದ ನೀಡಲ್ನ ಈ ಥರ ರಿಮೂವ್ ಮಾಡ್ಕೋಬೇಕು. ನೋಡಿ, ಕುಚ್ಚು ನಾನು ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ. baby kuchu ಚಿಕ್ಕದಾಗಿದ್ರೇ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಹಾಕಿ ತೋರಿಸ್ತೀನಿ. ನೆಕ್ಸ್ಟು ಮಾರ್ಕ್ ಮಾಡಿದ್ದೀನಲ್ವಾ, ಅಲ್ಲಿ ಇವಾಗ ಈ ಥರ ನೀಡಲ್ನ ಪಾಸ್ ಮಾಡ್ಕೋಬೇಕು. ಈ ಥರ ಹಿಡ್ಕೊಂಡು ಇವಾಗ ಇಲ್ಲಿ ಒಂದು 2 ನಾಟ್ಸ್ ಹಾಕೋಬೇಕು. ಬೇಬಿ ಕುಚ್ಚಿಗೆ ಯಾವ ಥರ ಹಾಕ್ತೀವೋ ಆ ಥರ ನಾಟ್ ಹಾಕಬೇಕು. ಈ ಥರ ನಾಟ್ ಹಾಕ್ಕೊಂಡು ಇವಾಗ ಒಂದು ಬೀಡ್ಸ್ ಹಾಕ್ಕೋಬೇಕು. ಈ ಥರ ಬೀಡ್ಸ್ ಹಾಕ್ಕೊಂಡು ಮತ್ತೆ ಬ್ಯಾಕ್ ಸೈಡ್ ಈ ಥರ ನೀಡಲ್ನ ತಗೋಬೇಕು. ನೆಕ್ಸ್ಟ್ ಇವಾಗ ಈ ಬೀಡ್ಸ್ ಒಳಗಡೆ ನೀಡಲ್ನ ಪಾಸ್ ಮಾಡಿಕೊಂಡು ಬ್ಯಾಕ್ ಸೈಡಿಂದ ಈ ಥರ ತಗೋಬೇಕು. ಇಲ್ಲಿ ಇವಾಗ ಒಂದು 2 ನಾಟ್ಸ್ ಹಾಕೋಬೇಕು. ಈ ಥರ ನಾಟ್ಸ್ ಹಾಕ್ಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡಿಕೊಂಡು ಕುಚ್ಚನ್ನ ಕಟ್ ಮಾಡ್ಕೋಬೇಕು. ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಮಗೂ ಇಷ್ಟ ಆದರೆ ಟ್ರೈ ಮಾಡಿ.
ಈ ಥರ 2 2 ಕುಚ್ಚನ್ನ ಸ್ಯಾರಿ ಕಾಂಬಿನೇಷನಲ್ಲಿ ಹಾಕ್ಕೊಂಡು ಹೋಗ್ಬೋದು. ನೀವು ಈಗ 2 ಕಲರ್ಸ್ ನಾನು ಹಾಕಿದ್ದೀನಿ. ನೆಕ್ಸ್ಟ್ 2 ಕಲರ್ಸ್ ಸ್ಯಾರಿ ಯಾವ ಕಲರ್ ಇರುತ್ತೋ ಆ ಕಲರ್ಸಲ್ಲಿ ಕೂಡ ಹಾಕ್ಕೊಂಡು ಸ್ಯಾರಿ ಫುಲ್ ಈ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ. ನೋಡಿ, ನಾನು ಮಾರ್ಕ್ ಮಾಡಿದ್ನಲ್ವಾ, ಅದನ್ನಷ್ಟು ಹಾಕ್ಕೊಂಡು ಬಂದಿದ್ದೀನಿ. ಈ ಥರ ಬಂದಿದೆ ಡಿಸೈನು. ಬೇಬಿ ಕುಚ್ಚು ಹಾಕೊಳ್ಳೋಕ್ಕಿಂತ ಈ ಥರ ಬೀಡ್ಸ್ ಹಾಕ್ಕೊಂಡ್ರೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಾನು ಒಂದೇ ಕಲರ್ಸಲ್ಲಿ ಹಾಕ್ಕೊಂಡು ಹೋಗಿದ್ದೀನಿ. ನೀವು 3 3 ಕುಚ್ಚು ಬೇರೆ ಬೇರೆ ಕಲರ್ಸಲ್ಲಿ ಸ್ಯಾರಿ ಕಲರ್ಸಲ್ಲಿ ಹಾಕ್ಕೊಂಡು ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.